ಹೊಸಕೋಟೆಯ ಕೆಂಪಣ್ಣ ಆಸ್ಪತ್ರೆಯಲ್ಲಿ ಜನ್ಮ ದಿನಾಚರಣೆ. ಲಕ್ಷ್ಮಣ್ ಗೌಡರು ತಮ್ಮ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಹೊಸಕೋಟೆಯ ಕೆಂಪಣ್ಣ ಹಾಸ್ಪಿಟಲ್ ರವರಿಗೆ ಡಯಾಲಿಸಿಸ್ ಯಂತ್ರ ಖರೀದಿಸಲು ಎಲ್ಜಿ ಫೌಂಡೇಶನ್ ವತಿಯಿಂದ 2,75,000 ರೂಪಾಯಿಗಳ ಚೆಕ್ ದೇಣಿಗೆ ನೀಡಿದರು.
5 ನಿಮಿಷ ಮುಗಿದು, 5 ನಿಮಿಷ ಮುಗಿದು.
ಸರ್, ಒಂದು ಸೆಕೆಂಡ್.
ಒಂದ್ ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಓಕೆ, ಕಾಣುತ್ತೆ, ಕವರ್ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಮುಂದೆ ಬನ್ನಿ.
ಇದು ಲಕ್ಷ್ಮಣ್ ಗೌಡರು ಒಬ್ಬ ಪೇಷಂಟ್ಗೆ ಒಂದು ಡಯಾಲಿಸಿಸ್ಗೆ 250 ರೂಪಾಯಿಗಳ ಕೊಡುಗೆಯಾಗಿ ನೀಡುತ್ತಿದ್ದಾರೆ. ಅವರು ಈ ವರ್ಷದ, ಹೋದ ವರ್ಷ ಸೆಪ್ಟೆಂಬರ್ 5ರಿಂದ ಈ ಸೆಪ್ಟೆಂಬರ್ 5ವರೆಗೂ ಆಗಿರುವಂಥ ಟೋಟಲ್ ಡಯಾಲಿಸಿಸ್ಗೆ ಈಚ್ ಒಂದು ಡಯಾಲಿಸಿಸ್ಗೆ 250ರಂತೆ 2,11,750 ರೂಪಾಯಿ ಇವತ್ತು ಕೊಡುಗೆಯಾಗಿ ರೋಟರಿ ಮುಖಾಂತರ ಕೆಂಪಣ್ಣ ಆಸ್ಪತ್ರೆಗೆ ಹಸ್ತಾಂತರಿಸ್ತಾರೆ. 2,000, more than 5,000 per one ಡಯಾಲಿಸಿಸ್ಗೆ ವೇಸ್ಟ್ ಆಗುತ್ತೆ. ಇದು ಮಾಡಿದ್ದಕ್ಕಾಗಿ ನಿಯರ್ ಬೈ ಇದೆ, ಟ್ರಾವೆಲಿಂಗ್ ಪ್ರಾಬ್ಲಮ್ ಇರಲ್ಲ.
1150 ರೂಪಾಯಿ ಆಗುತ್ತೆ.
1150 ಕಸ್ಟಮರು.
ಅದು ಹಾಸ್ಪಿಟ್ಲ್ ಏನು ತಗೊಂತಿಲ್ಲ ಸರ್, ಬರೀ ಮೇಂಟೆನೆನ್ಸ್ ಅಷ್ಟೇ ತಗೊಂತಾರೆ.
ಹಾಸ್ಪಿಟಲ್.
ಕನ್ಸ್ಯೂಮಬಲ್, ಮೇಂಟೆನೆನ್ಸ್.
ಅಷ್ಟೇ ಸರ್, ಅಷ್ಟೇ. ಅದಕ್ಕಿಂತ ಹೆಚ್ಚಾಗಿ ಸರ್, ನಮ್ಮ ಗುರು ಸರ್ ಅಂತ ನಮ್ಮ ರೊಟೇರಿಯನ್ನೇ ಸರ್, ನಾವೇನು ಖರ್ಚು ಮಾಡಲ್ಲ ಅವರೊಬ್ಬರು ಸರ್. ಏನಾಗುತ್ತೆ, ಒಬ್ಬರು ಡಯಾಲಿಸಿಸ್ ಪೇಷಂಟ್ಗೆ ಕೆಲವೊಂದು ಬಾರಿ 3ರಿಂದ 4 ಸಾವಿರ ರೂಪಾಯಿ ಖರ್ಚು ಬರುತ್ತೆ ಬರೀ ಬ್ಲಡ್ ಟೆಸ್ಟ್ಗಳಿಗೆ. ಬರೀ 400 ರೂಪಾಯಿ ಮಾಡ್ತಾರೆ. ಲ್ಯಾಬ್ ಇದೆ ಸರ್.
ಸರ್ವಿಸು.
ಆಮೇಲೆ ಎಷ್ಟೋ ಜನಕ್ಕೆ ಫ್ರೀಯಾಗಿ ಮಾಡ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. ಬಟ್ ನಮ್ಮ ಪೇಷಂಟ್
ಸರ್.
ಸ್ವಲ್ಪ ದೂರ ಕೊಡ್ಬೋದಾ?
ಕೆಂಪಣ್ಣ ಆಸ್ಪತ್ರೆ ವತಿಯಿಂದ ಫೌಂಡೇಶನ್ಗೆ ನಮ್ಮ ಕೃತಜ್ಞತೆಗಳು.
ಉಲ್ಟಾ ಉಲ್ಟಾ Thank you sir.
Okay, ನಿಮ್ಮ ಸಪೋರ್ಟು ನಮಗೆ ಸದಾ ಹೀಗೆ ಇರಲಿ ಅಂತ
ಖಂಡಿತ ಖಂಡಿತ.
ಮತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮಿಂದ, ಕೆಂಪಣ್ಣ ಆಸ್ಪತ್ರೆಯಿಂದ, ನಮ್ಮ ಸ್ಟಾಫಿಂದ, ಎಲ್ಲರ ಕಡೆಯಿಂದ. ದೇವರು ನಿಮಗೆ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು
ಆಯುಷ್ಯ.
Thank you sir.
ದೇವ್ರು.
ಅದೇ ಥರ ಸರ್ವಿಸ್ ಮಾಡಿ.
ಲಕ್ಷ್ಮಣ್ ಗೌಡರು ಮಾತನಾಡಿ, ನಾನು ಮೊದಲು ಎಲ್ಜಿ ಫೌಂಡೇಶನ್ ಸೀಮಿತವಾಗಿದ್ದೆ. ನಂತರದಲ್ಲಿ ರೋಟರಿ ಅಧ್ಯಕ್ಷನಾದೆ. ಹಾಗಾಗಿ ಸಾಕಷ್ಟು ಗಣ್ಯರ ಪರಿಚಯವಾಯಿತು ಮತ್ತು ಎಲ್ಲರಿಗೂ ಚಿರಪರಿಚಿತನಾದೆ. ನಾನು ರೋಟರಿಯೊಂದಿಗೆ ಸೇರಿ ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದರು. ಹೊಸಕೋಟೆಯಲ್ಲಿ ಸಾವಿರಾರು ಜನರಿಗೆ ಡಯಾಲಿಸಿಸ್ ಮಾಡಲಾಗಿದೆ. ಕೇವಲ ಹೊಸಕೋಟೆಗಲ್ಲದೆ ಕೋಲಾರಕ್ಕೂ ಈ ಕಾರ್ಯಕ್ರಮ ವಿಸ್ತರಿಸಲಾಗುವುದು. ಮೊದಲು ಆರೋಗ್ಯ ಸೇವೆ ನನ್ನ ಗುರಿ. ನಾನೊಬ್ಬ ರೋಟರಿಯನ್ ಎಂಬುದಕ್ಕೆ ನಾವು ಈ ಕಾರ್ಯ ಮಾಡಲು ಸಾಧ್ಯವಾಗುತ್ತಿದೆ. ಇದಕ್ಕೂ ಮೊದಲು ಇದುವರೆಗೂ ಹಸಿರು ಪರಿಸರ ಮಾಡುವ ಉದ್ದೇಶದಿಂದ ಸುಮಾರು 50,000 ಗಿಡ ನೆಡುವ ಪುಣ್ಯ ಕಾರ್ಯ ಮಾಡಲಾಗಿದೆ. ಕೋಲಾರದಲ್ಲಿ ಜನಸೇವೆಯ ಜೊತೆಗೆ ವಿದ್ಯಾ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಆರೋಗ್ಯದ ಕಡೆಗೆ ಮತ್ತು ಸಮಾಜ ಸೇವೆಯ ಕಡೆಗೆ ನಾನು ಇರುವವರೆಗೂ ನನ್ನ ಸೇವೆಯನ್ನ ಮುಂದುವರಿಸುತ್ತೇನೆ. ಪ್ರಕೃತಿಯಿಂದ ಬರುವುದು ಪ್ರಕೃತಿಗೆ ಎಂಬಂತೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಎಂಬ ನಾಣ್ಣುಡಿಯನ್ನ ನಂಬಿರುವವನು ನಾನು ಎಂದರು.
ಯಾಕಂದ್ರೆ ಪ್ರಾಸ್ತಾವಿಕ ನುಡಿಯಲ್ಲಿ ಇದನ್ನು ಹೇಳಲೇಬೇಕಾಗ್ತದೆ ನಾವು. ಇವ್ರಿಗೆ ಬಹುಶಃ ಇವತ್ತು 85 ವರ್ಷದ ಮೇಲ್ಪಟ್ಟಾಗಿರ್ತದೆ ಅಂತ ಅನ್ಕಂತೀನಿ. ನಾವು BKF ಬಗ್ಗೆ ಹೇಳಲೇಬೇಕು. ಕಾರಣ ಏನಪ್ಪ ಅಂದರೆ, BKF ಈಗಾಗಲೇ 43 ವರ್ಷಗಳ ಹಿಂದೆ ಪ್ರಾರಂಭಗೊಂಡಂಥ BKF ಯಾವ ರೀತಿ ಪ್ರಾರಂಭ ಆಯ್ತು ಅಂದ್ರೆ, ಒಬ್ಬ ಅವರ ಸ್ನೇಹಿತರಿಗೆ ಎಲ್ಲೋ ಒಂದು ಡಯಾಲಿಸಿಸ್ ಮಾಡಿಸ್ಬೇಕಂತ ಪರಿಸ್ಥಿತಿ ಬಂದಾಗ ನಮ್ಮ ಕರ್ನಾಟಕದಲ್ಲಿ ಡಯಾಲಿಸಿಸ್ ಮಿಷಿನ್ಗಳೇ ಇರಲಿಲ್ಲ ಅವತ್ತಿಗೆ. ಅಂಥ ಸಂದರ್ಭದಲ್ಲಿ ಚೆನ್ನೈಗೆ ಹೋಗಿ ಅಥವಾ ಬೇರೆ ಬೇರೆ ಕಡೆ ಹೋಗಿ ಮಾಡಿಸ್ಬೇಕಲ್ಲ ಅಂತ ಮಾಡಿಸಿದ್ರು. ಆಮೇಲೆ ಅಲ್ಲೇ ಒಂದು ಡಯಾಲಿಸಿಸ್ ಮಿಷಿನ್ ತಂದು ಅವ್ರ ಮನೆಯಲ್ಲಿ ಇಟ್ಕೊಂಡು ಅವ್ರನ್ನ ಡಯಾಲಿಸಿಸ್ ಮಾಡಿ ಅವರ ಸ್ನೇಹಿತರನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಅದೊಂದು ಭಾಗ. ಆದರೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಡಯಾಲಿಸಿಸ್ ಮಿಷನ್ನ ಶುರು ಮಾಡಿದಂಥ ಮಹಾನುಭಾವರು ಶ್ರೀನಿವಾಸ್ ಅವರು. ಇವ್ರಿಗೆ ಬಹುಶಃ BKF ಇವರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿದೆ ಅಂದರೆ, ಯಾವುದೇ ಒಂದು ನಾವು NGOನ ತೆರೆದಾಗ ಅಥವಾ ಸೋಷಿಯಲ್ ವರ್ಕನ್ನು ಮಾಡಬೇಕಂತ ಹೊರಟಾಗ ಅಷ್ಟೊಂದು ಈಸಿಯಾದ ಕೆಲಸ ಅಲ್ಲ, ಲಾಂಗ್ ರನ್ ಮಾಡೋಕ್ಕೆ ಭಾಳ ಕಷ್ಟ. ಆದರೆ 43 ವರ್ಷಗಳಿಂದ ಇವತ್ತಿನ ತನಕ ಸುಮಾರು 150 ಮಿಷಿನ್ಗಳನ್ನು ಅಳವಡಿಸಿದ್ದಾರೆ. ಬಹುಶಃ ಅವರಿಗೆ 150 ವರ್ಷ.
ಫೌಂಡೇಶನ್ ಟ್ರಸ್ಟಿ ರೋಟರಿಯನ್ ಶ್ರೀನಿವಾಸ್ ಮಾತನಾಡಿ, ಸುಮಾರು 5 ಲಕ್ಷಕ್ಕೂ ಅಧಿಕ ಮಂದಿಗೆ ಡಯಾಲಿಸಿಸ್ ಮಾಡಲಾಗಿದೆ. ನಮ್ಮ ಸೇವೆ ಹೀಗೆ ಮುಂದುವರಿಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಚಿಕಿತ್ಸೆ ಪಡೆಯುತ್ತಿದ್ದವರಿಗೆ ಲಕ್ಷ್ಮಣ್ ಗೌಡರು ಮತ್ತು ಕುಟುಂಬಸ್ಥರು ಬ್ರೆಡ್ ಮತ್ತು ಹಣ್ಣು ಹಂಪಲು ನೀಡಿದ್ರು.
ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಅವ್ರು ಹೆಂಗಂದ್ರೆ ನನ್ನನ್ನು ಹಿಡಿಯಕ್ ನೋಡಿ ಅಂತ ಆ ಲೆವೆಲ್ಗೆ ವರ್ಕ್ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ. ಇದನ್ನ ಇವರು ಸರ್ ಜೊತೆ ಕೂತ್ಕೊಂಡು ಅದೇನ್ ಬೇಕೋ ಅದ್ ಮಾಡಿ, ಬೇಕಾದ್ರೆ ಡೆಲ್ಲಿಗೆ ಮಾತಾಡ್ಬೇಕಂದ್ರೆ ನಾನು ಮಾತಾಡ್ಬಿಟ್ಟು ಅದನ್ನ ವರ್ಕೌಟ್ ಮಾಡೋಣ. ಓಕೆ, ಒಂದು $30,000 ಈ ವರ್ಷ ಸ್ಟಾರ್ಟ್ ಮಾಡಿ ಸರ್. ನೀವು ಸುಮಾರು ಮಾಡ್ತಾ ಇದ್ದೀರಾ. ಈ ಒಂದು ಸ್ಮಾಲ್ ಅಮೌಂಟ್ ಹೇಳ್ತಾ ಇರೋದು, ಅಲ್ಲಿಂದ ಸ್ಟಾರ್ಟ್ ಮಾಡಿ, ಮುಂದೆ ನಿಮಗೆ ಆ ಅನುಭವದಿಂದ ಮುಂದೆ ತಗೊಂಡು ಹೋಗಿ. ಎನಿವೆ, ನಾನು ಬಂದಿದ್ದು ನಾನೇನೋ ರಾಜ್ಕುಮಾರ್ ಸರ್ ಹೇಳಿದ್ರು ಸರ್ ಬನ್ನಿ ಅಂತ, ಲಕ್ಷ್ಮೀಗೌಡರು ಸರ್ ಹೇಳಿದ್ರು ಈ ಕಡೆ ಬನ್ನಿ ಅಂತ ಹೇಳಿದ್ರು.
ಕಾರ್ಯಕ್ರಮದಲ್ಲಿ ರೋಟರಿಯನ್ನರಾದ Rajkumar DS, DG Satish Madhavan, Srinivas, founder trustee Mohan, Sudhir Shenoy, Vasanth Chandru, doctor Harini, MD Sai Prasad, Muniraju, Rotary Bachanna ಮತ್ತು ಹಿತೈಷಿಗಳು, ಸ್ನೇಹಿತರು, ಆಸ್ಪತ್ರೆ ಸಿಬ್ಬಂದಿ ಮತ್ತು ಕುಟುಂಬಸ್ಥರಿದ್ದರು.